ಇವತ್ತು Deeru birthday.
ಈ heroine level.
So finally ಆ ಡೇ ಬಂದೇ ಬಿಡ್ತು. Happy birthday to you, happy birthday to you. Hi friends, good morning. ಇವತ್ತು Deeru birthday, birthday boy. Friends, ಇಲ್ಲಿ ನೋಡಿ, ದೀರು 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 ದೀರು, ಇಲ್ಲಿ ನೋಡಿ. Happy birthday to you, happy birthday to you. ಅವನಿಗೆ ಹ್ಯಾಪಿ ಬರ್ತ್ಡೇ ಅಂದ್ರೆ ಕ್ಲಾಪ್ಸ್ ಮಾಡ್ತಾನೆ.
<laughs>
ಆ ಸಾಂಗ್ ತುಂಬಾ ಇಷ್ಟ. ಅಯ್ಯ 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 ಅಯ್ಯ. ಸೊ
ಹೆಂಗಿದೆ ನೋಡೋಣ, ಜುಟ್ಟಲ್ಲಿ ಟಾರ್ಜನ್ ಇದ್ದಂಗಿದ್ದಾನೆ.
ಇನ್ನು ಸ್ನಾನ ಮಾಡಿಸಿಲ್ಲ, ಮಾಡಿಸಿ ಸ್ವಲ್ಪ ಸೆಟ್ ಆಗತ್ತೆ.
<laughs>
ಟಾಟಾ ಮಾಡು, ಟಾಟಾ ಟಾಟಾ ಮಾಡ್ಬಿಡಿ ಎಲ್ಲರೂ, ಟಾಟಾ.
ಮೌಗ್ಲಿ ಮೌಗ್ಲಿ.
ಸೊ ಇವತ್ತು ಈ ಒಂದು ಹುಟ್ಟಿದಬ್ಬ ಇರೋದ್ರಿಂದ ಎಲ್ಲರೂ ಆಲ್ರೆಡಿ ವಿಶ್ ಮಾಡ್ತಾ ಇದ್ದೀರಾ. ಸೊ ನೀವು ಅಲ್ಲಿಂದನೇ ನನಗೆ ಆಶೀರ್ವಾದ ಮಾಡಿ ವಿಶ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಒಂದು ವರ್ಷ ಹೆಂಗ್ ಕಳೀತು ಅನ್ನೋದೇ ಗೊತ್ತಾಗ್ಲಿಲ್ಲ ನಮಗೆ. Back to back back to back ಒಂದೊಂದೇ ಫಂಕ್ಷನ್ ಆಯ್ತಲ್ಲ. ಸೊ ಇವನ್ಗೆ ಇಷ್ಟು ಬೇಗ ಒಂದು ವರ್ಷ ಆಯ್ತಾ ಅನ್ಸ್ತಾ ಇದೆ ಈಗ. ಏನೇ ಅದು ಎಲೆ ಎಲ್ಲ ಕಿತ್ತಿ ಕಿತ್ತಿ ಈ ಕಡೆ ಎಲ್ಲ ಬೋಳ ಮಾಡ್ಬಿಟ್ಟಾನೆ ಗಿಡಗಳು.
ಒಂದ್ 2 ಮಿನಿಟ್ಸ್ ಇರಲ್ಲ ನೋಡು ಅವನ ಕೈಯಲ್ಲಿ.
ಇರಲ್ಲ.
ಎನರ್ಜಿ ತುಂಬಾ ಬೇಕು ಅವ್ನ ಹಿಡ್ಕೋಬೇಕಂದ್ರೆ.
ಸೊ ಈಗ ಮಲ್ಗೋ ಟೈಮ್ ಆಗಿದೆ, ಚಳಿ ಬೇರೆ ಜಾಸ್ತಿ ಇದೆ, ಸ್ವಲ್ಪ ಸ್ವೆಟರ್ ಹಾಕಿ ಮಲಗಿಸ್ಬಿಡ್ತೀನಿ. ಯಾವುದು ಇದಾ ಬರಲ್ಲ ನನ್ಗೆ, ಅಷ್ಟೇ ಎತ್ತರ ಇದೆ ಅದು. ಅಮ್ಮ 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 ಅಂತ. ಸೊ ಇವತ್ತಿನ ವ್ಲಾಗ್ನಲ್ಲಿ ನಮ್ ದೀರು ಬರ್ತ್ಡೇನ ಹೇಗೆಲ್ಲ ಸೆಲೆಬ್ರೇಟ್ ಮಾಡ್ತೀವಿ ಅಂತ ನೋಡ್ಬೋದು. ಅಂಡ್ ನೀವು ಕೂಡ ತುಂಬಾ ಜನರು ವೇಟ್ ಮಾಡ್ತಾ ಇದ್ರಿ ಬರ್ತ್ಡೇ ಹೇಗ್ ಸೆಲೆಬ್ರೇಟ್ ಮಾಡ್ತೀವಿ ಅಂತ. ಸೊ ಫೈನಲಿ ಆ ಡೇ ಬಂದೇ ಬಿಡ್ತು. ಆಯ್ತಾ? ಈಗ ಹೋಗಿ ಇವನನ್ನ ಮಲಗಿಸ್ ಬರ್ತೀನಿ, ಅದಾದ್ಮೇಲೆ ಎದ್ಮೇಲೆ ಸ್ನಾನ ಮಾಡಿಸ್ತೀನಿ. ಇನ್ನೂ ಹೊರಗಡೆ ಸಿಕ್ಕಾಪಟ್ಟೆ ಚಳಿ ಇದೆ. ಇಷ್ಟು ಬೆಳಗ್ಗೆನೆ ನಾನು ಮಾಡ್ಸಕ್ಕೂ ಮನ್ಸಾಗಲ್ಲ. ಇಷ್ಟು ಬಂದ್ಬಿಡುತ್ತೆ ಅವನಿಗೆ, ಒಂದ್ ಎಲೆ ಅಂತ ಕಿತ್ಕೊಂಡ್ರೆ ರಜು. ಏನದ? ಇನ್ನು ಆಲ್ರೆಡಿ ಎಲ್ರು ನಿಮಗೆ ಒಂದು ವಾರದಿಂದನೇ ವಿಶ್ ಮಾಡ್ತಾ ಇದ್ದಾರೆ ಡೇಟ್ ನೆನ್ಪಿಟ್ಕೊಂಡು. ಸೊ ತಮ್ಮೆಲ್ಲರಿಗೂ ತುಂಬಾ ತುಂಬಾ thanks. ಏಕೆಂದ್ರೆ ಈಗ ನಮ್ಮ ಫ್ಯಾಮ್ಲಿಗಳಲ್ಲೇ ನಮ್ಗೆ ನೋಡಿ ಕರೆಕ್ಟ್ ಡೇಟ್ ನೆನ್ಪಿರೋದಿಲ್ಲ ಯಾರಿಗಾದ್ರೂ ವಿಶ್ ಮಾಡ್ಬೇಕಂದ್ರೆ. ಬಟ್ ನೀವು ನಮ್ಮನೇಲಿ ನಂದು, ರಾಜುದು ಮತ್ತೆ ಚಿನ್ನಿಮಾದು, ದೀರುದು ಎಲ್ರದ್ದು ನೆನ್ಪಿಟ್ಕೊಂಡು ಆ ಡೇಟ್ ಕೂಡ ಮೆನ್ಷನ್ ಮಾಡ್ತೀರಲ್ಲ, ಎಷ್ಟು ನನ್ಗೆ ಪ್ರೀತಿ ತೋರಿಸ್ತೀರಾ, ಎಷ್ಟು ಸಪೋರ್ಟ್ ಮಾಡ್ತೀರಾ ಅಂತ ಅನ್ಸುತ್ತೆ. ಸೊ ತಮ್ಮೆಲ್ಲರಿಗೂ ನಮ್ಮೆಲ್ಲರ ಕಡೆಯಿಂದ thank you so much.
ಇನ್ನು ನಾನು ರಾಜು ಅಂತೂ ಒಂದೊಂದೇ ಕೆಲಸಗಳನ್ನೆಲ್ಲ ಮಾಡ್ಕೊಳ್ತಾ ಇದ್ದೀವಿ. ನಾವು ಒಂದು ಲೀಸ್ಟ್ ಮಾಡಿಟ್ಕೊಂಡ್ಬಿಟ್ಟಿರ್ತೀವಿ ಯಾವ್ದು ಯಾವಾಗ ಮಾಡಬೇಕು ಏನು ಕತೆ ಅಂತ. ದೀರು ಇವತ್ತು ಸ್ವಲ್ಪ ಬೆಳಗ್ಗೆ ಬೇಗನೆ ಎದ್ದಿದ್ದ. ಜಸ್ಟ್ ಅವನಿಗೆ ಫೀಡ್ ಮಾಡಿಬಿಟ್ಟು ಮತ್ತೆ ಮಲಗಿಸ್ತಾ ಇದ್ದೀವಿ. ಅವನಿಗೆ ನಿದ್ದೆ ಸರಿಯಾಗಲಿಲ್ಲ ಅಂದರೆ ತುಂಬ ಹಠ ಮಾಡ್ತಾನೆ, ಹಾಗಾಗಿ ಆಂಟಿ ಅವನನ್ನು ಮಲಗಿಸ್ತಾ ಇದ್ದಾರೆ. ಇನ್ನು ದೀರು ಬರ್ತಡೇಗೆ ನಾನು ಮೇಕಪ್ ಮಾಡಿಸ್ಕೊಳ್ಳೋಣ ಅಂತ ಹೇಳಿ ಸುರ್ಬಿನ ಕರೆಸ್ಕೊಂಡಿದ್ದೆ. ಒಂದು ಸಲ ಅವರಿಗೆ ಡ್ರೆಸ್ ತೋರಿಸ್ಬಿಡೋಣ ಹೇಗಿದೆ ಅನ್ನೋದನ್ನು ಅಂತ ಹೇಳ್ಬಿಟ್ಟು ತಂದು ತೋರಿಸ್ದೆ. ಮನೆಯೆಲ್ಲ ಫುಲ್ ಗಲಾಟೆನೋ ಗಲಾಟೆ. ರಾಜು ಅಂತೂ ಕಂಟ್ರೋಲ್ ಮಾಡೋಕ್ಕೆ ಆಗ್ತಾಯಿಲ್ಲ. ಚಿನಿಮನ ಅದು ಇದು ನಂಬಿಸಿ ಕರ್ಕೊಂಡು ಓಡಾಡಿಸ್ತಾ ಇದ್ದಾರೆ. ಆ್ಯಂಡ್ ಇನ್ನು ಬಂದವರೆಲ್ಲರಿಗೂ ನಮ್ಮ ಮೇಲ್ಗಡೆ ಲಾಂಜ್ ಏರಿಯಾ ಅಂತೂ ತುಂಬಾ ಇಷ್ಟ ಆಗಿಬಿಟ್ಟಿತ್ತು. ಏನೋ ಒಂದು ಸ್ಟಾರ್ ಹೋಟೆಲ್ನಲ್ಲಿ ಇದ್ದೀವಿ ಅನ್ನೋ ಥರ ಫೀಲ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ರು. ಎಕ್ಸ್ಪೆಷಲಿ ಆ ವಿಂಗ್ ಚೇರ್ ಅಂತೂ ತುಂಬ ಜನರಿಗೆ ಇಷ್ಟ ಆಗಿಬಿಟ್ಟಿದೆ. ಇನ್ನು ಮಧ್ಯಾಹ್ನ ಊಟ ಕೂಡ ಹೊರಗಡೆಯಿಂದ ತರಿಸ್ಕೊಂಡಿದ್ವಿ, ಏಕೆಂದರೆ ಇವಾಗ ಜನ ಸ್ವಲ್ಪ ಜಾಸ್ತಿ ಆಗಿಬಿಟ್ರಲ್ವ, ಅದು ಅಲ್ಲದೆ ಇವತ್ತೇ ಬರ್ತಡೇ ಆಗಿರೋದ್ರಿಂದ ಸೊ ಹೊರಗಡೆ ತರಿಸ್ಕೊಂಬಿಟ್ರೆ ನಮಗೂ ಟೈಮ್ ಸೇವ್ ಆಗುತ್ತೆ ಅಂತ ಹೇಳಿ ತರಿಸ್ಕೊಂಡಿದ್ದೀವಿ. ಈಗ ಒಬ್ಬೊಬ್ಬರೇ ಎಲ್ಲರೂ ಊಟ ಮಾಡ್ತಾ ಇದ್ದಾರೆ, ಏಕೆಂದರೆ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಹಾಗಾಗಿ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡ್ಬಿಟ್ಟು ರೆಡಿಯಾಗಿ ಹೊರಟು ಬಿಡೋಣ ಅನ್ನೋದ್ರಲ್ಲೇ ಇದ್ವಿ. ನನಗಂತೂ ದೀರುಯಿಂದನೇ ಸರಿ ಹೋಗ್ಬಿಡೋದು. ಇನ್ನು ಚಿನ್ನಿಮಾ ಅಂತೂ ರೇಖಾ ಹತ್ರನೇ ಇರ್ತಾಯಿದ್ಲು, ತಿನ್ನೋದು ಸ್ನಾನ ಮಾಡಿಸ್ಕೊಳ್ಳೋದೆಲ್ಲ ಅವಳ ಹತ್ರ ಆಗಿರೋದ್ರಿಂದ ಸ್ವಲ್ಪ ನನಗೂ ಹೆಲ್ಪ್ ಆಯಿತು. ಮೇಯ್ನಾಗಿ ಏನಪ್ಪ ಅಂದರೆ ರಾಜು ನನಗೆ ಸ್ವಲ್ಪ ಸಪೋರ್ಟಿವ್ ಆಗಿರ್ತಾರೆ. ಸೊ ನೀ ಟೆನ್ಷನ್ ತೊಗೋಬೇಡ, ಏನಿದ್ರು ನನಗೆ ಹೇಳು, ನಾನು ನೋಡ್ಕೊಳ್ತೀನಿ ಅಂತ ಹೇಳ್ತಾರಲ್ವ, ಅಲ್ಲಿಗೆ ನನಗೆ ಸ್ವಲ್ಪ ಸಮಾಧಾನ ಆಗುತ್ತೆ.
ಟೈಮ್ ಹೆಂಗೆ ಹೋಗ್ತಾ ಇದೆ ಗೊತ್ತಾಗ್ತಾ ಇಲ್ಲ, ಸ್ಪೀಡಾಗಿ ಹೋಗ್ತಾ ಇದೆ. ಆಗಲೇ 2 o'clock ಆಗೋಯ್ತು. ಸೊ ನಾವು 5ಗೆಲ್ಲ ಅಲ್ಲಿ ಇರಬೇಕು, ಹಾಗಾಗಿ ಎಲ್ಲರೂ ಊಟ ಮಾಡ್ಕೊಂಡ್ಬಿಡ್ತೀವಿ ಈಗ. ನಂದು ಹೇರ್ ಸ್ಟೈಲ್ ಅಂತೂ ಆಗೋಗಿದೆ, ಇದು ಸ್ವಲ್ಪ ಟೈಮ್ ಬೇಕಾಗುತ್ತಲ್ವ, ಇನ್ನು ಜಸ್ಟ್ ಮೇಕಪ್ ಒಂದು ಆಯಿತು ಅಂದರೆ ನಾನು ರೆಡಿ.
ನಾನಂತೂ ದೀರುಗೆ ತಿನ್ನಿಸೋ ಅಷ್ಟೊತ್ತಿಗೆ ಸ್ವಲ್ಪ ಸರ್ಕಸ್ ಮಾಡಲೇಬೇಕಾಗತ್ತೆ, ಅದು ಇದು ಅಂತ ಹೇಳಿಬಿಟ್ಟು. ಇವತ್ತು ಅವನು ಸ್ಟ್ರೋಲರಲ್ಲಿ ಕುತ್ಕೊಂಡು ಊಟ ಮಾಡ್ತಾನಂತೆ. ಒಂದೊಂದು ದಿವಸ ಒಂದೊಂದು ಬೇಕಾಗತ್ತೆ ಅವನಿಗೆ. ಒಂದು ದಿವಸ ಚೇರಲ್ಲಿ ಕುತ್ಕೊಳ್ತಾನೆ, ಒಂದು ದಿವಸ ಹೊರಗಡೆ ಕರ್ಕೊಂಡೋಗಿ ತಿನ್ನಿಸ್ಬೇಕು. ಸೊ ಈ ಥರ ಪ್ರತಿ ದಿವಸ ಅವನಿಗೆ ಏನೋ ಒಂದು ಚೇಂಜ್ ಬೇಕೇ ಬೇಕು. ಅವ್ನು ಚೆನ್ನಾಗಿ ಊಟ ನಿದ್ದೆ ಮಾಡ್ದ ಅಂದರೆ ಆರಾಮ್ಸೆ ಯಾರ ಹತ್ರ ಬೇಕಾದರೂ ಇರ್ತಾನೆ. ಇಲ್ಲ ಅಂತ ಹೇಳಿದ್ರೆ ನನ್ನ ಹತ್ರನೂ ಇದ್ರೂ ಸ್ವಲ್ಪ ಹಠ ಮಾಡ್ತಾನೆ. ಅದಕ್ಕಾಗಿ ಅವನಿಗೆ ಚೆನ್ನಾಗಿ ತಿನ್ನಿಸ್ಬಿಡ್ತೀನಿ. ಇನ್ನು ಮನೇಲಿರೋರು ಎಲ್ಲರದು ಊಟ ಆಯಿತು, ಲಾಸ್ಟಿಗೆ ನಾನು ಕುತ್ಕೊಂಡು ಊಟ ಮಾಡಿದೆ.
ಫ್ರೆಂಡ್ಸ್, ಇನ್ನು ಮಧ್ಯಾಹ್ನ ಎಲ್ರಿಗೂ ಅನ್ನ ಸಾರು ತರಿಸಿದ್ವಲ್ವ, ಇನ್ನು ನಾನು ಅವನಿಗೆ ದೀರುಗೆ ಅದನ್ನೇ ಕಿವುಚಿ ತಿನ್ಸೋಣ ಅಂತ ಹೋದೆ. ಅವ್ನು ತಿನ್ನಕ್ಕೆ ರೆಡಿ ಇಲ್ಲ. ಸ್ವಲ್ಪ ಏನಾದ್ರೂ ತಿಂದ್ರೆ ಕಾಮಾಗಿರ್ತಾನೆ, ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಹಠ ಮಾಡೋದೆಲ್ಲ ಮಾಡ್ತಾನೆ. ಹೊಟ್ಟೆ ತುಂಬಿಲ್ಲ ಅಂದ್ರೆ ನಮ್ಗಾದ್ರೂ ಅಷ್ಟೇ ಅಲ್ವಾ.
ಸೊ ಒಂಥರ ಸಂಕಟ ಆಗ್ತಾ ಇರತ್ತೆ. ಹಾಗಾಗಿ ಅವನಿಗೆ ಸೆಕೆಂಡ್ ಆಪ್ಷನ್ ಇಟ್ಕೊಂಡಿರ್ತೀನಿ. ಏನಪ್ಪಾ ಅಂದ್ರೆ ಹೊರ್ಗಡೆಯಿಂದ ತರಿಸಿದ್ವಲ್ವಾ, ಇನ್ನೇನ್ ತಿನ್ಸ್ಬಿಡೋದಾದೆ ಅನ್ಕೊಂಡೆ. ಅವನು ಏನ್ ಮಾಡಿದ್ರು ತಿನ್ನಕ್ಕೆ ರೆಡಿ ಇಲ್ಲ. ಸೊ ಇನ್ನ ಅವನಿಗೆ ಸ್ವಲ್ಪ ಸರಿ ಏನಾದ್ರೂ ಮಾಡಿ ತಿನ್ಸ್ಬಿಡ್ತೀನಿ.
ಫಸ್ಟು ಒಂದು ಪಾತ್ರೆಗೆ ಒಂದು ಲೋಟದಷ್ಟು ನೀರನ್ನ ಹಾಕ್ಕೊಂಡು ಆನಂತರ ಒಂದೆರಡು ಸ್ಪೂನಷ್ಟು ಸರಿ ಪೌಡರ್ನ ಹಾಕಿ ಮಿಕ್ಸ್ ಮಾಡ್ಕೋಬೇಕು, ಗಂಟುಗಳೇನು ಇಲ್ದಲೆ. ನೀರು ಬದಲಾಗಿ ಹಾಲನ್ನ ಕೂಡ ಉಪಯೋಗಿಸಿ ಮಾಡ್ಕೋಬಹುದು. ದೀರು ಇನ್ನೂ ಚಿಕ್ಕವನಲ್ವ, ಇವಾಗ ತಾನೇ ಅವನಿಗೆ 1 ಇಯರ್ ಕಂಪ್ಲೀಟ್ ಆಗಿದೆ. ಸೊ ಅದಕ್ಕಾಗಿ ನಾನು ಫಸ್ಟು ನೀರಿನಲ್ಲೇ ಕುದಿಸ್ಕೊಳ್ತೀನಿ.
ಒಂದ್ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ.
ಉಪ್ಪು ಬದಲಾಗಿ ಬೆಲ್ಲ ಕೂಡ ಉಪಯೋಗಿಸ್ಕೋಬಹುದು. ಅಂದರೆ ನಿಮ್ಮ ಮಕ್ಕಳು ಯಾವ್ದು ಇಷ್ಟಪಡ್ತಾರೋ ಅದರಂತೆ ಮಾಡ್ಕೋಬಹುದು. ಇನ್ನು ದೀರುಗಂತೂ ಇದು ಇಷ್ಟ ಆಗತ್ತೆ. ನಾನು ವಾರದಲ್ಲಿ ಒಂದು 2ರಿಂದ 3 ಸಲ ಅಂತೂ ಮಾಡಿಕೊಡ್ತಾನೆ ಇರ್ತೀನಿ. ದಿನಾಲೂ ಕೊಡ್ಬೋದು, ಬಟ್ ಒಂದೇ ಫುಡ್ಡು ದಿನ ಕೊಡೋದ್ರಿಂದ ಮಕ್ಕಳಿಗೂ ಬೋರಾಗತ್ತೆ ಅನ್ನೋದಕ್ಕೋಸ್ಕರ ಅವಾಗವಾಗ ಮಾಡಿಕೊಡ್ತೀನಿ.
ಹಬ್ಬ ಫ್ರೆಂಡ್ಸ್, ಅವ್ನು ಸ್ವಲ್ಪ ತಿಂದ, ನನ್ಗೆ ಈಗ ಸ್ವಲ್ಪ ಸಮಾಧಾನ ಆಯ್ತು. ನಾನು ಅವನಿಗೆ ಈ ಮದರ್ ರೂಟ್ ಮಿಲೆಕ್ಸ್ ಮಿಕ್ಸ್ ಅನ್ನ ಸರಿ ರೂಪದಲ್ಲಿ ಮಾಡ್ಬಿಟ್ಟು ತಿನ್ನಿಸ್ತೀನಿ. ಸೊ ಇದನ್ನ ಕೊಡೋದ್ರಿಂದ ಮಕ್ಕಳಿಗೆ ಬೇಕಾಗಿರುವಂತಹ ನ್ಯೂಟ್ರಿಯೆಂಟ್ಸ್, ಮಿನರಲ್ಸ್, ಪ್ರೋಟೀನ್ಸ್, ಈ ತರ ಸಾಕಷ್ಟು ಬಗೆಯ ಬೆನಿಫಿಟ್ಸ್ ಇದೆ. ಸೊ ಈಗ ಸಮ್ಟೈಮ್ಸ್ ನೋಡಿ ಎಲ್ಲಾದ್ರೂ ಹೊರಗಡೆ ಹೋಗ್ಬೇಕಾಗಿರತ್ತೆ, ಅಂತ ಟೈಮ್ನಲ್ಲಿ ನಾನು ಅಡುಗೆ ಮಾಡೋಕ್ಕಾಗೋದಿಲ್ಲ. ಅಂತ ಟೈಮ್ನಲ್ಲಿ ನಾನು ಈ ಮದರ್ ರೂಟ್ ಮಿಲೆಕ್ಸ್ ಮಿಕ್ಸ್ನ ಜಸ್ಟ್ ಒಂದು 5 ನಿಮಿಷ ರೆಡಿ ಮಾಡಿಬಿಟ್ಟು ಅವನಿಗೆ ತಿನ್ನಿಸಿ ಕರ್ಕೊಂಡು ಹೋಗ್ತೀನಿ. ಹಾಗಾಗಿ ತುಂಬಾನೇ ಹೆಲ್ಪ್ ಆಗುತ್ತೆ ನನಗಿದು.
ಇನ್ನು ಹಾಗೆ ಇಲ್ಲಿ ಬಳಸಿರುವಂತಹ ಇಂಗ್ರೀಡಿಯೆಂಟ್ಸ್ ಎಲ್ಲವೂ ಕೂಡ ಮಕ್ಕಳಿಗೆ ಇದು ಕೊಡಲೇಬೇಕಾದಂಥದ್ದು. ಇದರಲ್ಲಿ preservatives, artificial flavours, sugar, colour ಮತ್ತು ಎಡಿಟಿವ್ಸ್ ಏನೂ ಇರೋದಿಲ್ಲ.
ಇದನ್ನ 6 ತಿಂಗಳು ಮಗುವಿಂದ 2 ವರ್ಷದ ಮಗುವರೆಗೂ ಸರಿ ರೂಪದಲ್ಲಿ ತಿನ್ನಿಸಬಹುದು. ಹಾಗೆ 2 ವರ್ಷ ಮೇಲ್ಪಟ್ಟ ಮಕ್ಕಳಿಂದ 5 ವರ್ಷ ಮಕ್ಕಳಿಗೆ ನಾವು ಒಂದು ಲೋಟದಲ್ಲಿ ಇದು ಗಂಜಿ ಮತ್ತೆ ಪಾಯಸ ಯಾವ ರೀತಿ ಲೋಟದಲ್ಲಿ ಹಾಕೊಡ್ತೀವಿ ಆ ತರ ಸ್ವಲ್ಪ ನೀರಾಗಿ ಮಾಡ್ಕೊಡ್ಬಹುದು. ಸೊ ತುಂಬಾನೇ ಚೆನ್ನಾಗಿರುತ್ತೆ. ನಮ್ ಚಿನ್ನಿಮಾ ತುಂಬಾ ಇಷ್ಟಪಟ್ಟು ಕುಡಿತಾಳೆ. ಸೊ ನಮ್ ದೀರುಗೂ ಕೂಡ ನಾನು ಸರಿ ರೂಪದಲ್ಲಿ ಇದನ್ನ ತಿನ್ನಿಸ್ತಾ ಬರ್ತಾ ಇದ್ದೀನಿ. ಹಾಗೆ ನಿಮ್ಗೂ ಕೂಡ ಈ ಪ್ರಾಡಕ್ಟ್ ಬೇಕು ಅಂದ್ರೆ ನಾನು ಸ್ಕ್ರೀನ್ ಮೇಲೆ ಅವರ ನಂಬರ್ ಕೊಟ್ಟಿರ್ತೀನಿ, ನೀವು ಡೈರೆಕ್ಟ್ ಆಗಿ ಕಾಲ್ ಮಾಡಿ ಕೂಡ ಆರ್ಡರ್ ಮಾಡ್ಬೋದು.
ಇನ್ನು ಇನ್ನೊಂದು ಕಡೆ ಹಾಲ್ನಲ್ಲಿ ಡೆಕೋರೇಷನ್ ಸ್ಟಾರ್ಟ್ ಮಾಡಿದರು. ಇನ್ನು ಡೆಕೋರೇಷನ್ ಥೀಮ್ ಯಾವ್ದು ಮಾಡಿಸ್ಬೇಕು ಅಂಥೇಳಿ ತುಂಬಾ ಡಿಸ್ಕಸ್ ಮಾಡಿದ್ದೀವಿ ನಾನು ರಾಜು. ಕೆಲವೊಬ್ಬರು ಜಂಗಲ್ ಥೀಮ್ ಮಾಡಿ, ಕೆಲವೊಬ್ಬರು ಕೋಕೋ ಮೆಲನ್ ಥೀಮ್ ಮಾಡಿ, ಈ ಥರ ಸಾಕಷ್ಟು ಹೇಳಿದರು. ಬಟ್ ನಾನು ರಾಜು ಸ್ವಲ್ಪ ಯೋಚನೆ ಮಾಡಿಬಿಟ್ಟು ಒಂದು ಥೀಮ್ನ ಸೆಲೆಕ್ಟ್ ಮಾಡಿದ್ವಿ. ಮುಂದೆ ತೋರಿಸ್ತೀನಿ ಅದು ಯಾವುದು ಅಂತ. ಇನ್ನೊಂದು ಕಡೆ ಫುಡ್ಡೆಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ಸೊ ಇನ್ನೇನು ಡೆಕೋರೇಷನ್ ಕೂಡ ಮುಗಿಲಿಕ್ಕೆ ಬಂತು. ನಾವು ನಮ್ಮ ದೀರುಗೆ ಕ್ಯಾಂಡಿ ಥೀಮ್ ಮಾಡ್ಸೋಣ ಅಂತ ಹೇಳಿ ಇದನ್ನು ಸೆಲೆಕ್ಟ್ ಮಾಡಿದ್ವಿ. ತುಂಬಾ ಚೆನ್ನಾಗಿ ಬಂದಿತ್ತು.
350ಕ್ಕೂ ಹೆಚ್ಚು ಮೆಡ್ ಪ್ಲಸ್ ಎವ್ರಿಡೇ ಎಸೆನ್ಷಿಯಲ್ಸ್ ಅನ್ನು ಮಾರ್ಕೆಟ್ ಪ್ರೈಸ್ಗಿಂತಲೂ 30ರಿಂದ 50% ಕಡಿಮೆ ಬೆಲೆಯಲ್ಲಿ ಮನೆಗೆ ತನ್ನಿ. ಇಂದೇ ನಿಮ್ಮ ಹತ್ತಿರದ ಮೆಡ್ ಪ್ಲಸ್ ಸ್ಟೋರ್ಗೆ ಭೇಟಿ ನೀಡಿ.
ಫ್ರೆಂಡ್ಸ್, ನಾನೀಗ ಮೇಕಪ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೇನು ಎಲ್ಲರೂ ಹೊರಡ್ಬೇಕು. ನನಗೆ ಸುರಭಿ ಅವರು ತುಂಬಾ ಚೆನ್ನಾಗಿ ಮೇಕಪ್ ಮಾಡ್ತಾರೆ. ಅಂಡ್ ಅಂದ್ರೆ ನಾನು ಮನೆ ಓಪನಿಂಗಿಗೆ ಮಾಡಿಸ್ಕೊಂಡಿದ್ನಲ್ವಾ, ಅವಾಗ ನನಗೆ ತುಂಬಾನೇ ಚೆನ್ನಾಗಿ ಅನ್ನಿಸ್ತು. ಅದಾದ್ಮೇಲೆ
ಬ್ಯಾಂಗ್ಳೂರಲ್ಲಿ ಒಂದ್ಸಲ ಕರೆದಿದ್ದೆ ಶೂಟಿಂಗ್ ಹೋದಾಗ. ಸೊ ಅವಾಗ್ಲೂ ಕೂಡ ಬಂದ್ ಮಾಡ್ಕೊಟ್ರು, ತುಂಬಾ ಖುಷಿ ಆಯ್ತು. ಸೊ ಈ ಟೈಮ್ ಕೂಡ ಅವ್ರನ್ನ ಕರೆದಿದ್ದೀನಿ, ಯಾಕೆಂದ್ರೆ ನಾನು ಇವ್ರ ಹತ್ರ ಮಾಡಿಸ್ಕೊಳ್ತೀನಲ್ಲ, ಅದು ಒಂಥರ ನ್ಯಾಚುರಲ್ ಲುಕ್ ಬರುತ್ತೆ. ನನಗೆ ಹೇಗ್ ಬೇಕೋ ಆ ತರ ಮಾಡ್ಕೊಡ್ತಾರೆ. ಅದಕ್ಕಾಗಿ ನನಗೆ ತುಂಬಾನೇ ಇಷ್ಟ ಆಗತ್ತೆ. ಅಂಡ್ ಅವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ, ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ನಿಮ್ಗೆ ಯಾವುದೇ ರೀತಿಯಾದಂತಹ ಫಂಕ್ಷನ್ಗಳಿಗೆ ಅಥವಾ ಬ್ರೈಡಲ್ ಮೇಕಪ್ ಏನಾದ್ರು ಮಾಡ್ಬೇಕು, ಏನೇ ಫಂಕ್ಷನ್ಗಾಗಿರ್ಬೋದು, ಅವರು ಮೇಕಪ್ ಮಾಡ್ಕೊಡ್ತಾರೆ. ಸೊ ಅದು ದೂರ ಇದ್ರೂನು ಹೋಗಿ ಮಾಡ್ಕೊಡ್ತೀರಲ್ವ?
ಹಾ, ಹೌದು.
ಸೊ ಅವ್ರ ಕಾಂಟ್ಯಾಕ್ಟ್ ನಂಬರ್ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ, ಕಾಲ್ ಮಾಡಿ ನೀವು ಡಿಸ್ಕಸ್ ಮಾಡ್ಬೋದು. ಸೊ ಈಗ ಸ್ಟಾರ್ಟ್ ಮಾಡೋಣ ಮೇಕಪ್?
ಸ್ಟಾರ್ಟ್ ಮಾಡ. ಹಾ, ಸ್ಟಾರ್ಟ್ ಮಾಡೋಣ.
ಸರಿ, ಆಮೇಲೆ ಆಫ್ಟರ್ ಲುಕ್ ಹೇಗಿರುತ್ತೆ ಅನ್ನೋದು ತೋರಿಸ್ತೀನಿ. ನನ್ನ ಡ್ರೆಸ್ ಸಿಂಪಲ್ ಆಗಿದೆ, ಸೊ ನನ್ಗೆ ಸ್ವಲ್ಪ ಸಿಂಪಲ್ ಆಗೇ ಮಾಡಿ ಅಂತ ಹೇಳಿದ್ದೀನಿ, ಆಯ್ತು ಅಂತ ಹೇಳಿದ್ದಾರೆ.
ಸೊ ಪರ್ಸ್ನಲಿ ಸುರಭಿ ನನಗೆ ಯಾಕೆ ಇಷ್ಟ ಆಗ್ತಾರೆ ಅಂದರೆ, ಮೇಕಪ್ ಮಾಡಲಿಕ್ಕೆ ತುಂಬ ಟೈಮ್ ತಗೊಳ್ಳೋದಿಲ್ಲ, ಹಿಂಗೆ ಚಕ ಚಕ್ ಅಂತ ಹೇಳಿ ಮಾಡ್ತಾರೆ. ಅದು ನನಗೆ ತುಂಬ ಇಷ್ಟ ಆಗತ್ತೆ. ಯಾಕೆಂದರೆ ನನಗೆ ಸ್ವಲ್ಪ ಪೇಷನ್ಸ್ ಕಮ್ಮಿ. ನನಗೆ ಅಲ್ಲ, ಹೆಣ್ಮಕ್ಳಿಗೆ ಎಲ್ಲರಿಗೂ ಅಷ್ಟೇ, ಎಷ್ಟೊತ್ತಂತ ಕುತ್ಕೊಳಕ್ಕಾಗತ್ತೆ ಅಲ್ವಾ? ಸೊ ಅದನ್ನು ಟೈಮ್ ಚೆನ್ನಾಗಿ ಮ್ಯಾನೇಜ್ ಮಾಡ್ತಾರೆ ಅವರು. ಈ ಟೈಮ್ ಲೆನ್ಸ್ ಬೇರೆ ಹಾಕ್ಕೊಳ್ತಾ ಇದ್ದೀನಿ, ಹೆಂಗಿರತ್ತೆ ಲುಕ್ ನೋಡ್ಬೇಕು ನಾನು.
ನಿನಗೆ ಮೇಕಪ್ ಮಾಡ್ತಾರ? ಏನ್ ಮೇಕಪ್ಪ? ಪ್ರಿನ್ಸಸ್ ಮೇಕಪ್ ಅಮ್ಮ.
ಇನ್ನು ಇನ್ನೊಂದು ಕಡೆ ನಮ್ಮ ಆದ್ಯಂತ ಆಯ್ತಾ ಮಮ್ಮಿ ಆಯ್ತಾ, ನಾನು ಮೇಕಪ್ ಮಾಡಿಸ್ಕೋಬೇಕು ಅಂತ ಅವಳು. ಇನ್ನೊಂದು ಕಡೆ ನಮ್ಮ ರೇಖಾನು ರೆಡಿ ಆಗ್ತಾ ಇದ್ದಾಳೆ, ಅವಳಾಗ ಅವಳೇ ಓನಾಗಿ ಮೇಕಪ್ ಮಾಡ್ಕೋತಾಳೆ ಅವಳು.
ರೇಖಾಗ ಪ್ರಿನ್ಸಸ್ ಡ್ರೆಸ್ ಅಲ್ಲ, ಪ್ರಿನ್ಸಸ್ ಕ್ವೀನಾ?
Princess dress, princess dress.
ಹಾಂ, Princess.
ನಿಜ ರಾಜುನ ನಾನು ಈ ವಿಷಯದಲ್ಲಿ ಎಷ್ಟು ಹೊಗಳಿದ್ರು ಕಮ್ಮಿನೇ. ಯಾಕೆಂದರೆ ಹೆಣ್ಮಕ್ಳು ಮೇಕಪ್ ಮಾಡ್ಕೊಳ್ಬೇಕಾದ್ರೆ ಕೆಲವೊಬ್ರು ಮನೇಲಿ ಏ ಎಷ್ಟೊತ್ತು ರೆಡಿ ಆಗ್ತೀಯಾ, ಬೇಗ ರೆಡಿ ಆಗಿ ಬೇಗ ರೆಡಿ ಆಗಂತಾರೆ. ಬಟ್ ರಾಜು ಆ ರೀತಿ ಅನ್ನೋಕ್ಕೆ ಹೋಗಲ್ಲ.
ಈ ಹೀರೋಯಿನ್ ಲೆವೆಲ್ ಸೂಪರ್.
ಇನ್ನೇನು ಆಲ್ಮೋಸ್ಟ್ ನನ್ನ ಮೇಕಪ್ ಕಂಪ್ಲೀಟ್ ಆಗಕ್ಕೆ ಬಂತು. ಏನೋ ನಮ್ಮ ಅತ್ತೆ ಬೇರೆ ರೆಡಿ ಆಗ್ತಾ ಇದ್ರಲ್ವ, ಸೊ ನಾವು ಆಲ್ರೆಡಿ ನಮ್ಮ ಅತ್ತೆಗೆ ಸೀರೆ ತಗೊಂಡು ಬಂದಿದ್ವಿ. ಏನಾದರೂ ಫಂಕ್ಷನ್ಸ್ ಪ್ರೋಗ್ರಾಮ್ಸ್ ಇದ್ದರೆ ಈ ಥರ ಸಡನ್ ಸರ್ಪ್ರೈಸ್ ಕೊಟ್ಬಿಡ್ತೀವಿ ಅವರಿಗೆ. ಸೊ ಅದು ಇಷ್ಟ ಆಗತ್ತೆ ಅವ್ರಿಗೂ, ನನಗೂ ಇಷ್ಟ ಆಗತ್ತೆ. ಸೊ ನಾನು ಇದನ್ನು ಒಂದು ಇರಲಿ ಅಂತ ಹೇಳಿ ಬ್ಲೌಸೆಲ್ಲ ಸ್ಟಿಚ್ ಮಾಡಿಸಿ ಇಟ್ಟಿದ್ದೆ, ಅದನ್ನೇ ಕೊಟ್ಟೆ. ಇನ್ನು ನನ್ನ ಮೇಕಪ್ ಕಂಪ್ಲೀಟ್ ಆಯಿತು. ಇನ್ನೊಂದು ಕಡೆ ಚಿನಿಮಾ ರೆಡಿ ಆಗ್ತಾ ಇದ್ದಾಳೆ. ಕೊನೆಯದಾಗಿ ರಾಜು ಕೂಡ ರೆಡಿ ಆಗ್ತಾ ಇದ್ದಾರೆ, ಅವ್ರಿಗೆ ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದೀನಿ ನಾನು. ನನಗೆ ಗೊತ್ತಿರೋ ಹಾಗೆ ಈ ಪಾರ್ಟಿಯಲ್ಲಿ ನಮ್ಮ ರಾಜು ಮತ್ತು ದೀರುನೇ ಸಖತ್ತು ಮಿಂಚ್ತಾ ಇರೋದು. ನಿಮಗೆ ಯಾರು ಅಂತ ಅನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ. ನಮ್ಮ ಚಿನಿಮಾಗೆ ಏನು ಜಾಸ್ತಿ ಮೇಕಪ್ ಎಲ್ಲ ಮಾಡಿಸ್ತಾ ಇಲ್ಲ, ಜಸ್ಟ್ ಸಿಂಪಲಾಗಿ ಅವಳನ್ನ ರೆಡಿ ಮಾಡಿಸಿದ್ದೀವಿ. ಅಂದ್ಕೊಳ್ದೆ ನಮ್ಮ ಮೋಕ್ಷ ಕೂಡ ನಮ್ಮ ಡ್ರೆಸ್ಗೆ ಮ್ಯಾಚ್ ಆಗ್ತಾ ಇತ್ತು, ಅವ್ನ ಡ್ರೆಸ್ಸು ಚೆನ್ನಾಗಿ ಕಾಣಿಸ್ತಾ ಇದ್ದ. ಎಲ್ಲ ಅರೇಂಜ್ಮೆಂಟ್ಸ್ ಎಲ್ಲ ಆಗಿದೆ. ಒಂದ್ಸಲ ವ್ಯೂ ಹೇಗಿದೆ ಅಂತ ತೋರಿಸ್ತೀನಿ ನೋಡಿ. ಸೊ ಇಲ್ಲಿ ಕೂಡ ಸ್ವಲ್ಪ ಲೈಟಾಗಿ ಡೆಕೋರೇಷನ್ ಮಾಡಿದ್ದಾರೆ. ಹಾಗೆ ಹಾಲ್ ಕೂಡ ಅಷ್ಟೇ, ಎಲ್ಲ ಕಡೆನೂ ಸೋಫಾ ಇರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಇನ್ನು ಎಲ್ಲ ರೆಡಿ ಆದಮೇಲೆ ಅವ್ರು ನಮಗೆ ಹೇಳ್ತೀವಿ ಅಂತ ಹೇಳಿದರು, ಕಾಲ್ ಮಾಡಿದ್ರು. ಸರಿ, ಇನ್ನು ನಾವು ಕೂಡ ರೆಡಿ ಆಗಿದ್ವಲ್ವಾ, ಒಬ್ಬೊಬ್ಬರು ಹಾಗೆ ಹೊರಟ್ವಿ. ಫಸ್ಟು ನಮ್ಮ ದೀರುದು ಸ್ವಲ್ಪ ಫೋಟೋಶೂಟ್ ಮಾಡಿಸ್ಬೇಕಾಗಿತ್ತು, ಅದಕ್ಕಾಗಿ ಇನ್ನು ಉಳ್ದವರೆಲ್ಲ ರೆಡಿ ಆಗ್ತಾಯಿದ್ದಾರೆ. ಯಾರೆಲ್ಲ ರೆಡಿ ಆಗಿದ್ದೀವಲ್ವ, ಸೊ ರಾಜು ಹೋಗಿ ಈಗ ನಮ್ಮನ್ನು ಬಿಟ್ಟು ಬರ್ತಾರೆ. ಇನ್ನೊಂದು ಕಾರಲ್ಲಿ ಇನ್ನೂ ಕೆಲವು ಜನರು ಬರ್ತಾರೆ. ನಾನು ಏನೂ ರೆಡಿ ಮಾಡಿರಲಿಲ್ಲ, ಜಸ್ಟ್ ಹಾಗೆ ಕರ್ಕೊಂಡು ಹೋಗ್ತೀನಿ, ಅಲ್ಲೇ ಡೈರೆಕ್ಟಾಗಿ ರೆಡಿ ಮಾಡಿಬಿಟ್ಟು ಹಾಗೆ ಫೋಟೋಶೂಟ್ ಮಾಡಿಸ್ಬಿಡೋಣ ಅಂತ. ಇನ್ನೇನು ನಾವು ಹೋಟೆಲ್ಗೆ ರೀಚ್ ಆದ್ವಿ. ಇದು ಬರ್ತ್ಡೇ ಸೆಲೆಬ್ರೇಷನ್ ಒಂದು ಚೆನ್ನಾಗಿ ಆಗ್ಬಿಟ್ರೆ ಅದೇ ಸಮಾಧಾನ ನನಗೆ. ಯಾಕೆಂದರೆ ಮಕ್ಕಳು ಹೇಗಿರ್ತಾರೆ ಅನ್ನೋದು ಹೇಳಕ್ಕೆ ಬರೋದಿಲ್ಲ. ಸೊ ಫಸ್ಟು ಫೋಟೋಶೂಟ್ ಒಂದು ಮಾಡ್ಕೊಂಡ್ಬಿಟ್ಟು ಆಮೇಲೆ ಹಾಲ್ ಒಳಗಡೆ ಹೋಗ್ತೀವಿ. ಮಾತ್ರ ನನಗೆ ಅವನ್ನ ಎತ್ಕೊಂಡು ಸ್ವಲ್ಪ ಅದು ಇದು ನಂಬಿಸಿ ಬಟ್ಟೆ ಹಾಕೋಷ್ಟೊತ್ತಿಗೆ ಫುಲ್ ಸ್ವೆಟ್ಟಾಗಿ ಹೋಗ್ಬಿಟ್ಟೆ. ಈ ಕಡೆ ಸ್ವಲ್ಪ ಟೆನ್ಷನ್ ಆಗ್ತಾ ಇರೋದ್ರಿಂದ ಕೂಡ ನಾನು ಬೇಗ ಸ್ವೆಟ್ ಆಗ್ತೀನಿ. ಅವನು ಸ್ವಲ್ಪ ಹಠ ಮಾಡ್ದ, ಎಲ್ಲರೂ ಸ್ವಲ್ಪ ಹೊತ್ತು ಎತ್ಕೊಂಡು ಎತ್ಕೊಂಡು ನಮಿಸ್ತಾ ಇದ್ದಾರೆ. ಅದು ಭಾರಿ ಕಿಲಾಡಿ, ಮನೇಲಿದ್ದರೆ ಎಷ್ಟು ಜೋರಾಗಿ ನಗೋದು, ನಮ್ಮನ್ನು ನಗ್ಸೋದು ಮಾಡ್ತಾಯಿದ್ದ. ಮಾತ್ರ ಇಲ್ಲಿ ಡ್ರೆಸ್ ಹಾಕ್ಲಿಕ್ಕೇ ನನಗೆ ಸುಸ್ತಾಗಿ ಹೋಗ್ಬಿಡ್ತು. ಅದಕ್ಕೆ ಮುಂಚೆನೇ ಅವನಿಗೆ ಈ ಬಟ್ಟೆ ಕಂಫರ್ಟಬಲ್ ಆಗುತ್ತಾ ಇಲ್ಲ ಇದೆಲ್ಲ ಯೋಚನೆ ಮಾಡಿನೇ ತಗೊಂಡಿದ್ವಿ. ಬಟ್ ಇಲ್ಲಿ ಸ್ವಲ್ಪ ಜನರನ್ನೆಲ್ಲ ನೋಡ್ಬಿಟ್ಟು ಅವ್ನು ಸ್ವಲ್ಪ ನರ್ವಸ್ ಆಗಿದ್ದಾನೆ ಅಂತ ಅನ್ನಿಸ್ತು. ಈ ಕಡೆ ದೀರುನ ರೆಡಿ ಮಾಡೋಷ್ಟೊತ್ತಿಗೆ ಚಿನ್ನಿಮದು ಕೂಡ ಕೆಲವೊಂದು ಫೋಟೋಸ್ ಎಲ್ಲ ತೆಗ್ಸಿದ್ವಿ. ಅವಳು ಮಧ್ಯಾಹ್ನ ಚೆನ್ನಾಗಿ ಆಟಾಡ್ಬಿಟ್ಟಿದ್ಲು, ಆಲ್ರೆಡಿ ಕಣ್ಣು ಎಳೀತಾ ಇತ್ತು ಪಾಪ, ಅವಳಿಗೆ ನಿದ್ದೆ ಬೇರೆ ಬರ್ತಾ ಇತ್ತು. ಆದ್ರೂ ಅವಳಿಗೆ ಫೋಟೋಶೂಟ್ ಮಾಡಿಸ್ಕೊಳ್ಬೇಕು ಅನ್ನೋದು ತುಂಬ ಆಸೆ ಇರೋದ್ರಿಂದ ಫೋಟೋಸಲ್ಲಿ ಮಾತ್ರ ಚೆನ್ನಾಗಿ ಪೋಸ್ ಕೊಟ್ಲು. ಅದ್ರ ಜೊತೆಗೆ ನನ್ನ ತಂಗಿ ಮಕ್ಕಳಿಗೂ ಕೂಡ ಕೆಲವೊಂದು ಫೋಟೋಸ್ನ ತೆಗ್ಸಿದೆ. ಇನ್ನು ಅದಾದಮೇಲೆ ದೀರುಗೂ ಕೂಡ ಕೆಲವೊಂದು ಫೋಟೋಸ್ನ ತೆಗೆಸ್ತಾ ಇದ್ದೀವಿ. ಅವನಂತೂ ಯಪ್ಪ ತುಂಬ ಹಠ ಮಾಡ್ತಾ ಇದ್ದ. ಅಟ್ಲೀಸ್ಟ್ ಒಂದು ಫೋಟೋನಾದರೂ ಬಂದರೆ ಚೆನ್ನಾಗಿರುತ್ತೆ, ಅದನ್ನು ಫ್ರೇಮ್ ಮಾಡಿಸ್ಬೇಕು ಅಂತ ಹೇಳಿ ನನಗೆ ತುಂಬಾ ಆಸೆ ಇತ್ತು. ಡ್ರೆಸ್ ಏನೋ ಅವನಿಗೆ ನಮ್ಸೆ ಹಾಕ್ಸ್ದೆ, ಬಟ್ ಶೂಸ್ ಹಾಕ್ಕೊಳಕ್ಕೆ ಮಾತ್ರ ರೆಡಿನೇ ಇರಲಿಲ್ಲ. ಅಲ್ಲಿ ಶಾಪಲ್ಲಿ ಮಾತ್ರ ಎಷ್ಟು ಇಂಟ್ರೆಸ್ಟ್ ಕೊಟ್ಟು ಹಾಕ್ಕೊಂಡ, ಎಲ್ಲಿ ಹಾಕಲಿಲ್ಲ. ಬಟ್ ಏನೂ ಮಾಡೋಕ್ಕಾಗಲ್ಲ, ಇನ್ನು ಹಾಗೆ ಕೂರಿಸ್ಬಿಟ್ಟು ಫೋಟೋಸ್ನ ತೆಗೆಸ್ಕೊಂಡ್ವಿ. ಫ್ಯಾಮ್ಲಿ ಜೊತೆನೂ ಕೂಡ ಕೆಲವೊಂದು ಫೋಟೋಸ್ನ ತೆಗೆಸ್ಕೊಂಡ್ವಿ. ಫ್ಯಾಮ್ಲಿ ಜೊತೆನೂ ಕೂಡ ಕೆಲವೊಂದು ಫೋಟೋಸ್ನ ತೆಗೆಸ್ಕೊಂಡ್ವಿ. ಫೈನಲಿ ನಮ್ಮ ದೀರು ಜೊತೆ ಒಂದೆರಡು ಫೋಟೋಗಳು ಸಿಕ್ತು. ಎರಡು ಫೋಟೋಸ್ ತೆಗೆಸ್ಕೊಳ್ಳೋಷ್ಟೊತ್ತಿಗೆ ಅವ್ನು ಮಲಗ್ಬಿಟ್ಟ. ಇನ್ನು ನಾವಿಬ್ರು ಫೋಟೋಶೂಟ್ ಮಾಡಿಸ್ಕೊಳ್ತಾ ಇದ್ದೀವಿ. ಹಾಗೂ ಕೂಡ ಇದೇ ರೀತಿಯಾಗಿ ಫೋಟೋಶೂಟ್ ಮಾಡಿಸಿದ್ವಿ. ಅವಳು ತುಂಬ ಚೆನ್ನಾಗಿ ಕೋಪ್ರೇಟ್ ಮಾಡಿದ್ಲು. ಆಮೇಲೆ ರಾಜು ಅವ್ರ ಫ್ಯಾಮ್ಲಿ ಜೊತೆ ಒಂದು ಫ್ಯಾಮಿಲಿ ಫೋಟೋ ತೆಗೆಸ್ಕೊಂಡ್ರು, ತುಂಬ ಚೆನ್ನಾಗಿ ಬಂದಿತ್ತು ಅದು ಮಾತ್ರ. ಈ ಫೋಟೋಶೂಟ್ ಮಾಡಿಸ್ಬೇಕಂತಲೇ ನಾವು ಸ್ವಲ್ಪ ಬೇಗ ಹೋಗಿದ್ವಿ. ಎಲ್ರಿಗೂ ನಾವು ಒಂದು 7 o'clock invite ಮಾಡಿದ್ವಿ. ಎಲ್ಲರದು ಫೋಟೋಶೂಟ್ ಮುಗಿದ್ಮೇಲೆ ಸೊ ಇನ್ನು ಪ್ರೋಗ್ರಾಮ್ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂದ್ಕೊಂಡ್ವಿ. ದೀರುಗೆ ಕ್ಯಾಂಡಿ ಥೀಮ್ ಯಾಕೆ ಮಾಡಿಸಿದ್ವಿ ಅಂದರೆ ಇದು ಸ್ವಲ್ಪ ಸಿಂಪಲ್ ಆಗಿತ್ತು.
ಜೊತೆಗೆ ಏನಪ್ಪ ಅಂದರೆ ಅವನಿಗೆ ಕ್ಯಾಂಡೀಸ್, ಈ ಸ್ವಲ್ಪ ಕಲರ್ಫುಲ್ ಆಗಿರೋ ಕ್ಯಾಂಡೀಸ್ ಎಲ್ಲ ಸ್ವಲ್ಪ ಇಷ್ಟ ಆಗತ್ತೆ. ಈ ಜಂಗಲ್ ಥೀಮ್ ಎಲ್ಲ ಸ್ವಲ್ಪ ಹೆವಿ ಆಗುತ್ತೆ. ಅದು ಅಲ್ಲದೆ 1 ಇಯರ್ ಬೇಬಿಗೆ ನಮ್ಗೆ ಯಾಕೋ ಅಷ್ಟೊಂದು ಡೆಕೋರೇಷನ್ ಎಲ್ಲ ಬೇಡ. ಇಯರ್ಸ್ ಆಯಿತು ಅಂದರೆ ಸ್ವಲ್ಪ ಮೆಚುರಿಟಿ ಬಂದಿರುತ್ತೆ, ಅವ್ರಿಗೇನು ಇಷ್ಟ ಆಗತ್ತೆ ಅನ್ನೋದು ಹೇಳ್ತಾರೆ. ಆ ಟೈಮ್ನಲ್ಲಿ ಬೇಕಂದರೆ ಮಾಡಿಸ್ಬೋದಲ್ವಾ, ಹಾಗಾಗಿ ನಾವು ಇದು ಸಿಂಪಲ್ ಆಗಿರುತ್ತೆ ಅಂತ ಹೇಳಿ ಮಾಡಿಸ್ಕೊಂಡ್ವಿ. ನಾವು ಒಬ್ಬೊಬ್ಬರಾಗೆ ಎಲ್ಲರೂ ಬರ್ತಾಯಿದ್ರು. ಅಂದರೆ ಈ ಟೈಮ್ ನಮ್ಮ ರಿಲೇಟಿವ್ಸ್ ಎಲ್ಲರೂ ಜಾಸ್ತಿ ಆಗಿದ್ರಲ್ವಾ, ಅದೇ ನಮಗೆ ನೋಡ್ಲಿಕ್ಕೆ ಒಂಥರ ಖುಷಿ ಆಗಿತ್ತು. ಶ್ರುತಿ ಅವರನ್ನ ಕೂಡ ಇನ್ವೈಟ್ ಮಾಡಿದ್ವಿ, ಅವರು ಮಕ್ಳ ಜೊತೆ ಬಂದಿದ್ರು, ತುಂಬಾ ಚೆನ್ನಾಗಿ ಅನ್ನಿಸ್ತು. ಅವ್ರು ತುಂಬ ಎಂಜಾಯ್ ಮಾಡಿದ್ರು ಮಕ್ಕಳಂತೂ. ಕ್ಯಾಂಡಿ ಥೀಮ್ನಲ್ಲೇ ಮಾಡಿಸಿದ್ವಿ. ನಮ್ಮ ಚಿನ್ನಿವಾಗ ತುಂಬ ಇಷ್ಟ ಆಗ್ಬಿಟ್ಟಿತ್ತು ಕೇಕ್ ಮಾತ್ರ. ಇನ್ನೇನೀಗ ಕೇಕ್ ಕಟ್ ಮಾಡ್ತಾ ಇದ್ದೀವಿ.
ದೀರು birthday ಫೋಟೋಸ್ ಅಷ್ಟೇ ಅಪ್ಲೋಡ್ ಮಾಡಿದ್ದೀವಿ. ಇದು ಕ್ಯಾಂಡಿಡ್ ವಿಡಿಯೋ ಕೂಡ ಮಾಡಿಸಿದ್ದೀವಿ. ಎಡಿಟಿಂಗ್ ಮಾಡಿಕೊಡ್ಲಿಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ, ಆದಷ್ಟು ಬೇಗ ಬಂದ ತಕ್ಷಣವೇ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಹಾಗೆ ಈಗ ಮನೇಲಿ ರಿಲೇಟಿವ್ಸ್ ಎಲ್ಲರೂ ಇರೋದ್ರಿಂದ ಈ ವಿಡಿಯೋ ಕೂಡ ಯಾವಾಗ ಬರುತ್ತೆ ಅನ್ನೋದು ಗೊತ್ತಿಲ್ಲ, ಏಕೆಂದರೆ ಸ್ವಲ್ಪ ಎಡಿಟಿಂಗು ವಾಯ್ಸ್ ಓವರೆಲ್ಲ ಕೊಡಬೇಕಲ್ವ, ಟೈಮ್ ಆಗತ್ತೆ. ಸೊ ನೀವೆಲ್ಲರೂ ವೆಯ್ಟ್ ಮಾಡ್ತೀರಾ ಅಂತ ಗೊತ್ತು, ಆದಷ್ಟು ಬೇಗ ಹಾಕ್ತೀನಿ.
ಫೈನಲಿ ದೀರು ಕೇಕ್ ಕಟಿಂಗ್ ಮುಗೀತು. ಏನೋ ಒಬ್ಬೊಬ್ಬರಾಗೆ ಬಂದವರೆಲ್ಲ ದೀರುಗೆ ವಿಶ್ ಮಾಡಿ ಅವನಿಗೆ ಆಶೀರ್ವಾದ ಮಾಡ್ತಾಯಿದ್ರು. ಕೂಡ ಅಷ್ಟೇ, ನಾವು ಆರ್ಟಿಫಿಷಿಯಲ್ ಫ್ಲೇವರ್ಸು ಅದೆಲ್ಲ ಏನೂ ಯೂಸ್ ಮಾಡ್ದಲೆ ರಿಯಲ್ ಫ್ರೂಟ್ಸನ್ನೆಲ್ಲ ಯೂಸ್ ಮಾಡಿಬಿಟ್ಟು ಕೇಕ್ನ ಮಾಡಿಸಿದ್ವಿ. ಹಾಗೆ ಬಂದವರೆಲ್ಲ ದೀರುಗೆ ತಂದಿರೋ ಗಿಫ್ಟ್ಗಳನ್ನೆಲ್ಲ ಕೊಟ್ಟು ವಿಶ್ ಮಾಡ್ತಾಯಿದ್ರು. ಮುಟ್ಟಕ್ಕೆ ಬಂದರೆ ಎಲ್ಲಿ ಎತ್ಕೊಂಡ್ಬಿಡ್ತಾರೆ ಅಂತ ಹೇಳಿ ತಿರುಗ್ಬಿಡ್ತಾ ಇದ್ದ. ನಮಗೆ MCನ ಇಡ್ಸೋಣ ಅಂದ್ಕೊಂಡಿದ್ವಿ, ಬಟ್ ನಮ್ಮ ಫ್ಯಾಮ್ಲಿಯಲ್ಲೆಲ್ಲ ಸ್ವಲ್ಪ ನಾಚ್ಕೊಳ್ಳೋದು ಜಾಸ್ತಿ. ಅಲ್ಲಿ ಸ್ಟೇಜ್ ಮೇಲೆ ಬಂದು ಅವ್ರು ಹೇಳಿರೋದನ್ನ ಮಾಡಬೇಕು ಅಂದರೆ ಅಷ್ಟಾಗಿ ಅವ್ರಿಗೆ ಇಂಟ್ರೆಸ್ಟ್ ಇರುತ್ತೋ ಇಲ್ಲೋ, ಮತ್ತು ಅನ್ಕಂಫರ್ಟಬಲ್ ಆಗಿ ಫೀಲ್ ಆಗ್ತಾರೇನೋ ಅಂತ ಹೇಳಿಬಿಟ್ಟು ಸೊ ಅದನ್ನೊಂದು ಕ್ಯಾನ್ಸಲ್ ಮಾಡಿದ್ವಿ. ಬಂದವ್ರ ಜೊತೆ ಎಲ್ಲರ ಜೊತೆನೂ ಫೋಟೋಸ್ನ ತೆಗೆಸ್ಕೊಂಡ್ವಿ. ಚೆನ್ನಾಗಿತ್ತು ಮಾತ್ರ, ಎಲ್ಲರೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಹಿಂಗೆಲ್ಲ ಆದಮೇಲೆ ದೀರುಗೆ ವಿಶ್ ಮಾಡಾದಮೇಲೆ ಈಗ ಎಲ್ಲರೂ ಊಟಕ್ಕೆ ಹೋಗ್ತಾ ಇದ್ದಾರೆ. ಬರೋದೇ ಎಲ್ರಿಗೂ welcome drink ಎಲ್ಲ ಅರೇಂಜ್ ಮಾಡಿದ್ವಿ, ಹಾಗಾಗಿ ಸ್ವಲ್ಪ ಊಟ ಮಾಡೋದಕ್ಕೆ ಲೇಟಾಗಿ ಹೋದರು. ಡಿನ್ನರ್ ಕೂಡ ಅಷ್ಟೇ, ಸೂಪಿಂದ ಹಿಡಿದು ಐಸ್ ಕ್ರೀಮ್ವರೆಗೂ ಎಲ್ಲವುದು ಸಿಕ್ಕಾಪಟ್ಟೆ ವೆರೈಟೀಸ್ ಇತ್ತು. ಊಟ ಮಾಡಿಕೊಂಡು ಒಬ್ಬೊಬ್ಬರಾಗೆ ಹೊರಟರು. ಏನೋ ಫೈನಲ್ ಆಗಿ ನಮ್ಮ ಫ್ಯಾಮ್ಲಿ ಮೆಂಬರ್ಸ್ ಹೋಗಿ ಒಬ್ಬೊಬ್ಬರೇ ಊಟ ಮಾಡ್ಕೊಂಡು ಬರ್ತಾ ಇದ್ದಾರೆ. ಒಟ್ಟಿನಲ್ಲಿ ಎಲ್ರಿಗೂ ತುಂಬಾ ಖುಷಿ ಆಯಿತು, ತುಂಬ ಚೆನ್ನಾಗಿ ಎಲ್ಲರೂ ಎಂಜಾಯ್ ಮಾಡಿದ್ರು. ಬೋರ್ ಅನ್ನೋದೇ ಆಗಲಿಲ್ಲ, ಚೆನ್ನಾಗಿ ಟೈಮ್ ಸರಿಯಾಗೆಲ್ಲ ನಡೀತು ಅಂತ ಹೇಳಿ ಖುಷಿಪಟ್ಟರು. ನಮ್ಗೆ ಅದೇ ಸಮಾಧಾನ ಆಯಿತು. ಏನೋ ಎಲ್ಲಿ ಹೋದ್ರೂ ಆಂಟಿ ಚಿನ್ನಿಮಾಗ ಊಟ ಮಾಡ್ಸೋಕ್ಕೆ ರೆಡಿಯಾಗಿರ್ತಾರೆ. ದೀರುಗೆ ಸ್ವಲ್ಪ ಊಟ ಮಾಡಿಸ್ಕೊಂಡು ಬಂದೆ. ಈಗ ನಾನು ರಾಜು ಕುತ್ಕೊಂಡು ಊಟ ಮಾಡ್ತೀವಿ. ನಮಗಂತೂ ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ, ಅವ್ರ ಜೊತೆ ಎಲ್ಲ ಮಾತಾಡ್ತಾ ಮಾತಾಡ್ತಾ ಆಗಲೇ ಅಲ್ಲಿ ಒಂದು 9:30 ಆಗೋಗ್ಬಿಟ್ಟಿತ್ತು. ಕೇಕ್ ಕಟಿಂಗ್ ಆದಮೇಲೆ ಬಂದಿದ್ರು, ಮತ್ತೆ ಅವ್ರನ್ನ ಮಾತಾಡಿಸಿ ಊಟಕ್ಕೆ ಕಳಿಸಿ ಅವ್ರನ್ನ ಕಳಿಸ್ಕೊಡೋಷ್ಟೊತ್ತಿಗೆ ಒಂದು 10 o'clock ಆಯಿತು.
ಇನ್ನು ಈಗ ನಾನು ರಾಜು ಕುತ್ಕೊಂಡು ಊಟ ಮಾಡ್ತಾ ಇದ್ದೀವಿ. ಡೆಕೋರೇಷನ್ ಮಾಡಿರೋ ಬೆಲೂನ್ಸ್ ಎಲ್ಲ ವೇಸ್ಟ್ ಆಗತ್ತೆ ಅಂತ ಹೇಳಿ ಇವರೇ ಮಕ್ಕಳೆಲ್ಲ ಸೇರಿ ಇಲ್ಲೇ ಹೊಡೆದ್ಬಿಟ್ಟು ಎಲ್ಲ ಖಾಲಿ ಮಾಡಿಬಿಟ್ರು. birthday vlog ನೋಡಿ ನೀವು ಎಂಜಾಯ್ ಮಾಡಿದ್ದೀರಾ ಅನ್ಕೊಳ್ತೀನಿ. ಅಲ್ಲಿಂದನೇ ನೀವು ನಮ್ಮ ದೀರುಗೆ ಆಶೀರ್ವಾದ ಮಾಡಿ ಚೆನ್ನಾಗಿರಲಿ ಅಂತ ಹಾರೈಸಿ ಅಂತ ಕೇಳ್ಕೊಳ್ತೀನಿ. ಆ್ಯಂಡ್ ಇವತ್ತಿನ ವ್ಲಾಗ್ ಎಲ್ಲ ಎಂಡ್ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.